ಸಂಚಾರಕ್ಕೆ ಬಂದಿದೀವಿ ಎಲ್ಲಿ ಬಂದಿದೀವಿ ನಾವು ಹೊರ ಸಂಚಾರ ಅಂದ್ರೆ ಇದು ಭತ್ತದ ಗದ್ದೆ ಯಾವ ಗದ್ದೆ ಬಂದಿ ನಾವು ಭತ್ತದ ಗದ್ದೆಗೆ ಬಂದಿದ್ವಿ ಹೌದಾ ನಾವು ಇಲ್ಲಿ ಫಸ್ಟ್ ಗದ್ದೆ ಬಂದಾಗ ನಾವು ಏನು ಮಾಡ್ತೀವಪ್ಪ ಅಂದ ಮೊದಲಿಗೆ ಏನು ಮಾಡ್ತೀವಪ್ಪ ಅಂದ್ರೆ ಈ ಗದ್ದೆಯಲ್ಲಿ ಹಸನ್ ಮಾಡ್ಬೇಕಂದ್ರೆ ಗದ್ದೆಯಲ್ಲಿ ಎತ್ತು ಏನಿವು ಏನಿವು ಎತ್ತು ಆಮೇಲೆ ಇದನ್ನ ಕುಂಟಿ ತಗೊಂಡಿವಿ ಕುಂಟಿ ತಗೊಂಡು ನಾವು ಏನು ಮಾಡ್ತೀವಿ ಹೊಲನೆಲ್ಲ ಸ್ವಚ್ಛ ಮಾಡ್ತೀವಿ ಏನು ಮಾಡ್ತೀವಿ ನಾವು ಸ್ವಚ್ಛ ಮಾಡ್ತೀವಿ ಸ್ವಚ್ಛ ಮಾಡಿದ ಮೇಲೆ ನಾವು ಏನು ಮಾಡ್ತೀವಿ ನೀರು ಹಾಕ್ತಿವಿ ಏನು ಮಾಡ್ತೀವಿ ನಾವು ನೀರು ಹಾಕ್ತೀವಿ ನೀರು ಹಾಕಿದ್ಮೇಲೆ ನಾವೇನು ಮಾಡ್ತೀವಿ ಮತ್ತು ಏನು ಮಾಡ್ತೀವಿ ನಾವು ಸಸಿಗಳು ಬರುತ್ತಾ ಏನು ಬರುತ್ತಾ ಸಸಿಗೆಗಳು ಬರುತ್ತಾ ಬರುತ್ತಾ ಬಂದ ಮೇಲೆ ಏನಾಗುತ್ತಾ ಅವುಗಳನ್ನು ನಾವು ಮಾಡ್ತೀವಿ ನೀರ ಹಾಕಿ ನೀರ ಹಾಕಿದಾಗ ಅವನ್ನ ಎಲೆಗಳನ್ನು ನಾವು ಈಗ ಹಿಡ್ಕೀವಿ ಏನು ಮಾಡ್ತೀವಿ ನಾವು ಎಲೆಗಳನ್ನು ನಾವು ನಾಟನೆ ಮಾಡ್ತೀವಿ ಹೌದಾ ನೋಡಿ ಇಲ್ಲಿ ನಾಟನೆ ಮಾಡಿದ ಮೇಲೆ ಏನು ಮಾಡ್ತೀವಿ ಮತ್ತೆ ನಾವು ಮೊದಲಿಗೆ ಗೊಬ್ಬರಗಳನ್ನ ಹಾಕ್ತಿವಿ ಏನ್ ಹಾಕ್ತಿವಿ ಏನ್ ಹಾಕ್ತಿವಿ ನಾವು ನೋಡ್ರಿ ಗೊಬ್ಬರಗಳನ್ನು ಹಾಕ್ತಿವಿ ಹಾಕಿದ್ಮೇಲೆ ಏನ್ ಮಾಡ್ತೀವಿ ನಾವು ಆಮೇಲೆ ಇನ್ ನೋಡಪ್ಪ ಉಪ್ಪು ಹಾಕ್ತಿವಿ ಅಂದ್ರೆ ಗಿಡ ಬೆಳಿಬೇಕು ಅಂದ್ರೆ ಬೆತ್ತ ನಾಟಿ ಬೆಳಿಬೇಕಂದ್ರೆ ಗೊಬ್ಬರ ಹಾಕಿದ್ಮೇಲೆ ನಾವೇನ್ ಹಾಕ್ತಿವಿ ಮತ್ತೆ ಉಪ್ಪು ಹಾಕ್ತಿವಿ ನೋಡ್ರಿ ಉಪ್ಪು ಹಾಕ್ತೀವಿ ಉಪ್ಪೆಲ್ಲ ಹಿಂಗೆ ಹಾಕಿದ ಮೇಲೆ ಏನು ಮಾಡ್ತಾ ಅದು ಬೇಯುತ್ತೆ ಗಿಡ ಎಲ್ಲ ಬೆಳೆಯುತ್ತೆ ನೋಡಿಲಿ ಎಷ್ಟು ಚೆನ್ನಾಗಿ ಬರುತ್ತವಲ್ಲ ಗಿಡಗಳು ಹೌದಲ್ಲ ನೋಡದ ಗಿಡಗಳು ಬೆಳೆದ್ಮೇಲೆ ನಾವೇನು ಮಾಡ್ತಿದ್ವಿ ಗೊಬ್ಬರ ಉಪ್ಪು ಆಮೇಲೆ ಹಾಕಿದ ಮೇಲೆ ನಮ್ಗೇನು ಬಂತು ಬೆಳೆ ಬಂತು ಏನು ಬಂತು ಬೆಳೆ ಬಂತು ಬೆಳೆ ಬಂದ ಮೇಲೆ ಏನು ಮಾಡ್ತದ ಆಮೇಲೆ ಬಂತೇನಿ ಆಮೇಲೆ ಏನು ಮಾಡಿದ್ವಿ ನಾವು ನೋಡಿದ್ದು ಏನಿದು ಗುಡುಗೋಲು ಗುಡ್ಗೋಲ್ ತಗೊಂಡು ನಾವು ಏನು ಮಾಡಿದ್ವಿ ಭತ್ತಗಳನ್ನು ನಾವು ಕೊಯ್ದುವಿ ಏನು ಮಾಡಿದ್ವಿ ನಾವು ಕೊಯ್ದು ಕೊಯ್ದು ಏನು ಮಾಡಿದ್ವಿ ನಾವು ರಾಶಿ ಮಾಡಿದ್ವಿ ರಾಶಿ ಮಾಡಿದ್ಮೇಲೆ ಯಾವ ರಾಶಿ ಮಾಡಿದ್ವಿ ನಾವು ಭತ್ತದ ರಾಶಿ ಏನು ನೋಡೋಣ ನೆಲ್ಲಿ ರಾಶಿ ಮಾಡಿದ್ವಿಲ್ಲ ನಾವು ರಾಶಿ ಮಾಡಿದ್ವಿ ಈ ರಾಶಿ ಈ ರಾಶಿಯಿಂದ ನಾವು ಏನು ಮಾಡ್ತೀವಿ ಮನೆಗೆ ಹೋಗ್ತೀವಿ ಆಯಿತಾ ಹಾಂ ಮನೆಗೆ ಹೋಗಿದ್ಮೇಲೆ ಅಲ್ಲಿ ಏನು ಮಾಡ್ತೀವಿ ಊಟ ಮಾಡ್ತೀವಿ ನಾವು ಅಂದರೆ ಅಕ್ಕಿ ಬರುತ್ತೆ ರಾಶಿ ಮಾಡಿದ ಮೇಲೆ ಗಿರಣಿಗೆ ಹಾಕಿಸಿದ ಮೇಲೆ ಏನು ಬರುತ್ತೆ ನಮ್ಗೆ ಅಕ್ಕಿ ಬರುತ್ತೆ ಅಕ್ಕಿಯಿಂದ ನಾವು ಏನು ಮಾಡ್ತೀವಿ ಏನು ಮಾಡ್ತೀವಿ ಊಟ ಮಾಡ್ತೀವಿ ಏನ್ ಊಟ ಮಾಡ್ತೀರಿ ಜನ ಅನ್ನ ಸಾರು ಊಟ ಮಾಡ್ತೀವಿ ಹೌದಾ ಇವಾಗೆಲ್ಲ ಗೊತ್ತಾಯ್ತ ಇವಾಗ ನಾವು ನಾವು ಇವಾಗ ಎಲ್ಲಿ ಬಂದಿದೀವಿ ಇವಾಗ